Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ಈಗಷ್ಟೇ ಮನೆ ಮಂದಿ ಎಲ್ಲರೂ ಕೂಡ ಎದ್ದಿದ್ದಾರೆ. ನಂತರ for the first time Bigg Boss ಅವರು ಯಾವ ಹಾಡು ಹಾಕಿದ್ದಾರೆ ಅಂತ ಲೈವ್ನಲ್ಲಿ ಪ್ಲೇ ಮಾಡಿದ್ದಾರೆ. ಹೌದು ಗೈಸ್, ಇವತ್ತು ಅಪ್ಪುರವರ ಒಂದು ಹಾಡನ್ನ ಹಾಕಿದ್ದಾರೆ. ಅದು ಕೂಡ ಮಾಮ ಮಾಮ ಮಜಾ ಮಾಡು ಅಂತ ಹಾಡೇನಿದೆ ಆ ಒಂದು ಹಾಡನ್ನ ಹಾಕಿದ್ದಾರೆ. ಇವತ್ತು ಜಸ್ಟ್ 2 ಬಾರಿ ಮಾತ್ರ ಈ ಸಾಂಗ್ನ ಪ್ಲೇ ಮಾಡಿದರು. ಯಾಕೆ ಅಂತ ಅಂದರೆ 2 ಬಾರಿ ಅಲ್ಲ, ಮೊದಲನೇ ಬಾರಿನೇ ಅಶ್ವಿನಿ ಗೌಡರವರು ಎದ್ದಿರ್ತಾರೆ. ಆದ್ದರಿಂದ ಜಸ್ಟ್ 2 ಬಾರಿ ಮಾತ್ರ ಪ್ಲೇ ಮಾಡಿದರು. ನಿನ್ನೆ ಮೊನ್ನೆ ಎಲ್ಲ ಅಶ್ವಿನಿ ಗೌಡರವರು 3 ಬಾರಿ ಪ್ಲೇ ಮಾಡಿದ್ರು ಕೂಡ ಎದ್ದಿರಲಿಲ್ಲ. ಸೊ ಆದ್ದರಿಂದ ಇವತ್ತು ಬೇಗ ಎದ್ದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇದೆಲ್ಲ ಆದ ನಂತರ ಗಿಲ್ಲಿ ಅವರ ತಂಡ ಏನಿದೆ, ಅದೇ ಬ್ಲೂ ಹೌಸ್ ತಂಡ ಏನಿದೆ, ತುಂಬಾ ಜೋಶಿಂದ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. Because of ನಿನ್ನೆ ಮೊನ್ನೆ ಟಾಸ್ಕ್ ಏನಿತ್ತು ಗೆದ್ದಿರೋ ಖುಷಿಯಿಂದ ಈ ವಾರ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿರೋದ್ರಿಂದ ಸೊ ಎಲ್ಲರೂ ಕೂಡ ಖುಷಿಯಿಂದ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಈ ಡ್ಯಾನ್ಸ್ನಲ್ಲಿ ನೋಡೋದಾದರೆ ಕಾವ್ಯರವರು ಮಾತ್ರ ಬಂದು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಗಿಲ್ಲಿರವರು ತಮ್ಮ ಪಾಡಿಗೆ ತಾವು ಎದ್ದು ಆ ಕಿಚನಲ್ಲಿ ಕೂತಿರ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ಗಿಲ್ಲಿರವರು ರಾತ್ರಿ ಮಾತಾಡಿರ್ತಾರೆ. ಎಲ್ಲರೂ ಕೂಡ ಡಿಪೆಂಡ್ ಆಗಿದೆಯಾ ಡಿಪೆಂಡ್ ಆಗಿದೆಯಾ ಅಂತ ನಿನ್ನ ಮೇಲೆ ವಾದ ಹೊರಿಸ್ತಾ ಇದ್ದಾರೆ ಅಂದಾಗ ಕಾವ್ಯ ಬಿಟ್ಟಿರೋಕ್ಕಾಗಲ್ಲ ಅಂತಾರಲ್ಲ, ಒಂದು ವಾರ ಮಾತಾಡ್ದಲೇ ಇರ್ಬೋದಲ್ವಾ ಅಂತೆಲ್ಲನೂ ಕೂಡ ಮಾತಾಡ್ತಾ ಇರ್ತಾರೆ. ಸೊ ಈ ರೀತಿ ಮಾತಾಡ್ತಾ ಇರೋದನ್ನ ನೋಡಿದ್ರೆ ಇಬ್ಬರು ಕೂಡ ಮಾತುಕತೆ ಮಾಡಿ ಏನಾದರೂ ದೂರ ಆಗಿದ್ದಾರಾ, ಅಂದರೆ ಒಂದು ವಾರ ಮಾತಾಡ್ದಲೇ ದೂರ ಆಗಿದ್ದಾರಾ ಅನ್ನೋ ಒಂದು ಕ್ವಶನ್ ಮಾರ್ಕು ಕೂಡ ಬರುತ್ತೆ. ಸೊ ನಂತರ ಇದೆಲ್ಲ ಆದ ನಂತರ ಕಿಚನ್ನಲ್ಲಿ ಗಿಲ್ಲಿ ಇರ್ತಾರೆ. ಆ ಒಂದು ಟೈಮ್ನಲ್ಲಿ ಕಾವ್ಯರವರು ಹೋಗಿ ಗಿಲ್ಲಿ ಜೊತೆ ಮಾತಾಡ್ತಾ ಇದ್ದಾರೆ. ಆಮೇಲೆ ಗೊತ್ತಾಗುತ್ತೆ ಇಬ್ಬರು ಕೂಡ ಮಾತಾಡ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ ಅಂತ. ನಂತರ ಈ ಒಂದು BBK college ಏನಿದೆ ಇವತ್ತು ಲಾಸ್ಟ್ ಅಂತಲೇ ಹೇಳ್ಬೋದು. ಇವತ್ತು ಲಾಸ್ಟ್ನೇ ಕ್ಲಾಸ್ನ ತಗೋತಾ ಇದ್ದಾರೆ. ಎಲ್ಲರೂ ಕೂಡ ರೆಡಿ ಆಗಲಿಕ್ಕೆ ಹೋಗಿ ರೆಡಿ ಆಗಿಬಿಟ್ಟು ಬರ್ತಾರೆ. ನಂತರ ಬಂದ ಕೂಡಲೇ ಈ ಒಂದು biggboss ಮನೆಯಲ್ಲಿ ಕಾವ್ಯ ಮತ್ತು ಅಶ್ವಿನಿ ಗೌಡ ಅವ್ರಿಗೆ ಜೋರಾದ ಜಗಳ ನಡೆಯುತ್ತೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಬರೀ ಏಕವಚನದಲ್ಲೇ ಇಬ್ಬರು ಕೂಡ ಜೋರಾಗಿ ಕೂಗಾಡ್ತಾ ಹೋಗಿಯಲ್ಲೇ ನೀನ್ಯಾವಳೆ ಈ ರೀತಿ ಏಕವಚನದಲ್ಲಿ ಇಬ್ಬರು ಕೂಡ ಜಗಳ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ biggboss ಮನೆಯಲ್ಲಿ ಸಾಕಷ್ಟು ಜಗಳ, ಹೋರಾಟ, ಕೂಗಾಟ ಎಲ್ಲನೂ ಕೂಡ ಇವತ್ತು ನಡೀತಾ ಇದೆ. ಯಾರು ಕೂಡ ಮಿಸ್ ಮಾಡ್ದಲೆ ಇವತ್ತಿನ ಒಂದು ಎಪಿಸೋಡ್ನ ನೋಡಿ. ಇದೇ ರೀತಿ ಇನ್ನೂ ಏನು ಅಪ್ಡೇಟ್ ಬರುತ್ತೆ ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.